ಇದು ಹೆಬ್ಬೂರು. ಹೆಬ್ಬೂರಿನಲ್ಲಿ ಇದು ದೊಡ್ಡದಾದಂಥ ಒಂದು ದೇವಸ್ಥಾನ. ಇದು ಹೆಸರು ವರದರಾಜ ಸ್ವಾಮಿ ದೇವಸ್ಥಾನ. ವರದರಾಜ ಸ್ವಾಮಿ ದೇವಸ್ಥಾನ ಅಂತಂದರೆ ಅಷ್ಟೇ ಪವಿತ್ರವಾದದ್ದು, ಅಷ್ಟೇ ಪ್ರಮುಖವಾದದ್ದು. ಎಷ್ಟು ಶಿಥಿಲಗೊಂಡಿದೆ ಅಂತಂದರೆ ನೋಡೋದಕ್ಕಾಗೋದಿಲ್ಲ. ಒಂದು ಪೂಜೆ ಇಲ್ಲ, ಒಂದು ಪುನಸ್ಕಾರ ಇಲ್ಲ. ಇದು ವಿಜಯದಶಮಿ ಹತ್ರ ಬಂದಿದೆ. ಅದೇ ವಿಜಯದಶಮಿ ಹತ್ರ ಬಂದಾಗ ಈ ಏನು ಇರಬೇಕು ಹೋಗ್ಲಿ. ಇದು ಈಗ ಬಂದಂಥ ಇಲ್ಲಿ ನೋಡಿ, ಸು- ಸಂರಕ್ಷಿತ ಪ್ರಾಚೀನ ಪ್ರದೇಶ ಅಂತ ಇದೆ ನೋಡಿ. ಇವರು ಹಾಕಿದ್ದಾರೆ ಸಂರಕ್ಷಿತ ಪ್ರಾಚೀನ ಸಂಸ್ಥಾನ, ಫ್ರಮ್ ಸಂರಕ್ಷಿತ ಪ್ರಾಚೀನ ಸ್ಮಾರಕ. ಈ ಸ್ಮಾರಕ ಅಂತಂದ್ರೆ ಏನು? ಸಂರಕ್ಷಿತವಾಗಿರಬೇಕು, ಇದ್ದಾಗೆ ಇರಬೇಕು ಅಂತ. ಇದ್ದಾಗ ಎಲ್ಲಿದೆ? ಇದ್ರ ಮೇಲೆ ಎಲ್ಲ ರೀತಿಯ ಗುಳೆ, ಗುಂಟೆ, ಗಿಡಗಳು, ಕಚಡಗಳು ಏನೆಲ್ಲ ಇರಬೇಕು, ಏನು ಇರಬಾರ್ದು ಎಲ್ಲ ಅಲ್ಲಿ ಸೇರ್ಕೊಂಡಿದೆ. ಇದು ಯಾರು ರಿಪೇರಿ ಮಾಡ್ತಾರೆ? ಇಲ್ಲಿ ಈಗ ಅದು ಬೇರೆ ಬೇರೆ ನಂಜನಗೂಡು ದ- ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಬೇರೆ ಬೇರೆ ಸ್ವಾಮಿ ಟೆಂಪಲ್ ಆಗಿರ್ಬೋದು. ಇದು ಎಷ್ಟು ಮಟ್ಟಿಗೆ ನೀವು ಗೌರ್ಮೆಂಟ್ನವ್ರು ತೊಗೊಂಡು ಇಂಪ್ರೂವ್ಮೆಂಟ್ ಮಾಡ್ತೀರಾ? ಇದ್ರ ಬಗ್ಗೆ ಯಾಕೆ ಇಂಪ್ರೂವ್ಮೆಂಟ್ ಮಾಡಿಲ್ಲ? ಅದೇ ಕೆಲವ್ರು ಏನೋ ನಾನು ಇದು ಮಾಡಿದೆ, ಅದು ಮಾಡಿದೆ, ಇದು ಮಾಡಿದೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನು ಮಾಡಿದ್ದೀರಾ ನೀವು? ಈ ದೇವಸ್ಥಾನ ನೋಡಿ ಎಷ್ಟು ಮಟ್ಟಿಗೆ ಶಿಥಿಲಗೊಂಡಿದೆ ಅಂದರೆ ಅಷ್ಟು ಶಿಥಿಲಗೊಂಡಿದೆ. ದೇವಸ್ಥಾನ ನೋಡೋರಿಲ್ಲ, ಕೇಳೋರಿಲ್ಲ, ಹೇಳೋರಿಲ್ಲ, ಆ ರೀತಿ ಇದೆ. ಹೆಸರಿಗೆ ಮಾತ್ರ ಸಂರಕ್ಷಿತ ಪ್ರಾಚೀನ ಪ್ರದೇಶ, ಯಾರು ಮುಟ್ಟಬಾರ್ದಾ? ಈ ದೇವಸ್ಥಾನದ ಈ ಎದುರುಗಡೆಗೆ ಒಂದು ಏನೋ ಇದು ಎಂಥದ್ದು ಬಲಿ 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 ಕೊಡುವಂಥದ್ದು ಇಲ್ಲಿದೆ. ಅದು ಕೂಡ ಹಾಳಾಗೋಗ್ತಾ ಇದೆ. ಇದು ಬಲಿ ಕೊಡ್ತಾರೆ ಇದಕ್ಕೆ, ಈಗ ಅನ್ನ ನೈವೇದ್ಯ ಅವೆಲ್ಲ ಮಾಡ್ತಾರೆ ಇದಕ್ಕೆ. ಅದು ಕೂಡ ಇಲ್ಲಿಲ್ಲ. ವೀಕ್ಷಕರೇ, ಸಂರಕ್ಷಿತ ಪ್ರಾಚೀನ ಸ್ಮಾರಕ ಅಂತ ಹೆಬ್ಬೂರಲ್ಲಿ ಇದೆ. ಬೋರ್ಡು ಕೂಡ ನೀವು ನೋಡ್ತಾ ಇದ್ದೀರಾ. ಎಷ್ಟು ಮಟ್ಟಕ್ಕೆ ಬೋರ್ಡ್ ನೋಡಿ ಎಲ್ಲ ಹಾಕಿದ್ದಾರೆ. ಆದರೆ ಇದು ಸಂರಕ್ಷಣೆ, ದೇವಾಲಯದ ಒಂದು ಸಂರಕ್ಷಣೆ ನೋಡಿ, ಎಲ್ಲ ಥರದ ಕೆತ್ತನೆಗಳಿದ್ರೂ ಕೂಡ ಇಲ್ಲಿ ನೋಡಿ ಒಂದು ಪೂಜೆ ಮಾಡೋರಿಲ್ಲ, ಪುನಸ್ಕಾರ ಮಾಡೋರಿಲ್ಲ. ಆದರೆ ಇದ್ರ ಮೇಲೆಲ್ಲ ಗಿಡ ಗುಂಟೆಗಳು ಗಿಡಗಳೆಲ್ಲ ಬೆಳ್ಕೊಂಡು ಎಷ್ಟು ಮಟ್ಟಿಗೆ ಹಾಳಾಗಿದೆ ಅಂತಂದರೆ ನೋಡಿ, ಅದು ಕಂಬಗಳು ಕಂಬಗಳು ಕೂಡ ಈಗ ಶಿಥಿಲಗೊಂಡು ಬಿದ್ದೋಗೋಂಗಿದೆ. ಎಷ್ಟು ಮಟ್ಟಿಗೆ ಬಿದ್ದೋಗೋಂಗಿದೆ ಅಂತಂದರೆ ಯಾರು ಒಂದು ತಗೊಂಡು ಹೊಡೆದು ಬಿಟ್ರೆ ಸಾಕು, ಹೋಯ್ತು. ಇದನ್ನು ಯಾರು ವಿರೂಪಗೊಳಿಸಬಾರದು, ಯಾರು ಕೂಡ ಮುಟ್ಲೂಬಾರ್ದು ಅಂತ ಒಂದು ಹೇಳ್ತಾರೆ. ಇಷ್ಟು ಮಟ್ಟಿಗಿದ್ರೆ ಹೇಗೆ ಸಾಧ್ಯ? ಸ್ವಾಮಿ ದೇವಸ್ಥಾನ ಅಂದರೆ ಅಷ್ಟು ಪವಿತ್ರವಾದ ದೇವಸ್ಥಾನ ಅದು. ಎಲ್ಲ ಊರುಗಳಲ್ಲೂ ಎಲ್ಲ ತಾಲೂಕುಗಳಲ್ಲೂ ಈ ವರದರಾಜ ಸ್ವಾಮಿ ದೇವಸ್ಥಾನ ಅನ್ನೋದಿದೆ. ಹಾಗೆಯೇ ಹೆಬ್ಬೂರಲ್ಲೂ ಕೂಡ ಹಾಗೆ ಇದೆ ನೋಡಿ. ಈಗ ನೋಡ್ತಾ ಇದ್ದೀರಾ, ಪುರಾತನ ಒಂದು ಸಂರಕ್ಷಣಾ ಪ್ರದೇಶ ಅಂತ ಹಾಕೋರೆ. ಮತ್ತು ಈ ರೀತಿ ಎರಡೆರಡು ಕಡೆ ಬೋರ್ಡ್ ಹಾಕಿದ್ದಾರೆ, ಈ ರೀತಿ ಸಂರಕ್ಷಿತ ಪ್ರದೇಶ ಅಂತ. ಇದು ಸಂರಕ್ಷಣೆ ಎಲ್ಲಿದೆ? ಸಂರಕ್ಷಣೆಯೇ ಇಲ್ಲ ಇದಕ್ಕೆ. ಅವ್ರು ಯಾರೋ ಹೇಳ್ತಾರೆ, ಅವ್ರು ಯಾರು ಯೋಗ ನಾರಾಯಣ, ಭೋಗ ನಾರಾಯಣ, ಅಯೋಗ್ಯ ನಾರಾಯಣ, ಕೋರ್ಟ್ಗೆ ಹೋಗಿ ಇದು ಇದು ಜೀರ್ಣೋದ್ಧಾರ ಮಾಡಿ ಅಂತಂದರೆ ಇದಕ್ಕೆ ಮುಟ್ಟಕ್ಕಾಗಲ್ಲ, ಅದೇನೋ ಅಯೋಗ್ಯ ಏನೇನೋ ಮಾತಾಡ್ತಾನೆ ಬಾಯಿಗೆ ಬಂದಂಗೆ. ಇವನು ಒಬ್ಬ ಮನುಷ್ಯನ ಇವನು? ಆ ಅಯೋಗ್ಯ ನಾರಾಯಣ ಈ ರೀತಿ ಮಾತಾಡಿ ನೋಡಿ, ಇಂಥ ದೊಡ್ಡ ದೊಡ್ಡ ಶಿಲ್ಪಕಲೆಗಳು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದು ಬಿದ್ದೋಗೋಂಗಿದೆ, ಅದಷ್ಟೇ ಅಲ್ಲ, ಮತ್ತೆ ವಾಲ್ಕೊಂಡಂಗಿದೆ. ನೋಡಿ, ಒಂದು ಬಣ್ಣ ಇಲ್ಲ ಯಾವುದೇ ರೀತಿ. ಇಲ್ಲಿ ಫಿಶ್ ಕಾಣ್ತಾ ಇದೆ, ಇದಕ್ಕೂ ಒಂದು ಇತಿಹಾಸ ಇದೆ ಏನು ಅಂತ. ಈ ಕಡೆ ಒಂದು ಹಾವು ಕಾಣ್ತಾ ಇದೆ, ಅದಕ್ಕೂ ಒಂದು ಇತಿಹಾಸ ಇದೆ. ಆ ಥರ ಒಂದು ಇತಿಹಾಸ ಇದ್ದಾಗ, ಈ ಹೆಬ್ಬೂರಲ್ಲಿ ದೇವಸ್ಥಾನ ಈ ಥರ ಇದ್ದಾಗ ನೋಡಿ, ಇದು ಹೆಗ್ಗೆ ಗಿಡ ಗುಂಟೆಗಳು ಎಲ್ಲ ಬಿಡ್ಕೊಂಡು ಎಲ್ಲ ಶಿಥಿಲ, ದೇವಾಲಯ ಸಂಪೂರ್ಣವಾಗಿ ಶಿಥಿಲಗೊಂಡಿದೆ ಅಂದರೆ ಹೇಳಬಹುದು. ನೋಡಿ, ಈ ದೇವಸ್ಥಾನದ ಶಿಲಾ ಕೆತ್ತನೆಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ನೋಡಿ, ಆಂಜನೇಯ ವಿಗ್ರಹ ಇದೆ. ಈ ಕಡೆ ಕಲಾಕೃತಿಗಳು, ಒಳ್ಳೊಳ್ಳೆ ಕಲಾಕೃತಿಗಳು, ಒಳ್ಳೊಳ್ಳೆ ಸಣ್ಣ ಸಣ್ಣ ಕಂಬ. ಆ ಕಂಬದಲ್ಲಿ ಒಂದು ರೀತಿಯಾದ ಸೌಂಡು ಬರುತ್ತೆ, ಅದನ್ನು ಅದೊಂದು ಸೌಂಡು ಬರುತ್ತೆ. ಮತ್ತೆ ಇದಷ್ಟೇ ಅಲ್ಲ, ಬೇರೆ ಬೇರೆ ನೋಡಿ ಎಷ್ಟು ಗಲೀಜಾಗಿ ಕಾಣ್ತಾ ಇದೆ ಇಲ್ಲಿ ಅಂತಂದರೆ ಮತ್ತೆ ಮತ್ತೆ ತೋರಿಸ್ತಾ ಇದ್ದೀನಿ. ಅಷ್ಟು ಇಲ್ಲಿ ಗಿಡ ಗುಂಟೆಗಳೆಲ್ಲ ಬೆಳೆದು ಈ ದೇವಸ್ಥಾನ ಏನಪ್ಪ ಅದು, ಇದು ದೇವಸ್ಥಾನ ಬರೀ ಏನೋ ದೇವಸ್ಥಾನನೇ ಅಲ್ಲ ಅನ್ನೋಂಗಿದೆ. ಇದು ನೋಡಿದ್ರೆ ಪುರಾತನ ದೇವಸ್ಥಾನ ಅಂತ ದೊಡ್ಡದಾಗಿ ಬೋರ್ಡ್ ಹಾಕಿದ್ದಾರೆ. ಅವನು ಯಾರೋ ಒಬ್ಬ ಹೇಳ್ತಾನಲ್ಲ, ಆ ಅಯೋಗ್ಯ ನಾರಾಯಣ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯೂಟ್ಯೂಬ್ನಲ್ಲಿ ಕೂತ್ಕೊಂಡ್ಬಿಟ್ಟು ಮಾತಾಡ್ತಾನೆ. ಅದು ನೋಡಿ, ಈಗ ಇಂಥ ದೇವಸ್ಥಾನಗಳು ಸಾವಿರಾರು ದೇವಸ್ಥಾನಗಳಿದೆ ನಮ್ಮ ಕರ್ನಾಟಕದಲ್ಲಿ. ಇವಾಗ ನಂಜನಗೂಡಿಂದ ಒಂದು ಬರ್ತದೆ, ಬೇರೆ ಬೇರೆ ದೇವಸ್ಥಾನಗಳೆಲ್ಲ ಆದಾಯಗಳು ಬರ್ತದೆ. ಇಂಥದಕ್ಕೆ ಕೊಟ್ಟರೆ, ಇಂಥ ದೇವಸ್ಥಾನಗಳು ಕೊಟ್ಟರೆ ನೋಡಿ, ಇಂತಹ ಒಂದು ನಂಜನಗೂಡಿನಲ್ಲಿ ಇರುವಂತಹ ಒಂದು ಯಾವುದು ಒಂದು ಕೆಲ ಕಲಾ ಕೆತ್ತನೆ ಏನಿದೆ, ಇದು ಕಾಮಸೂತ್ರವನ್ನು ತೋರಿಸುತ್ತೆ. ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಆಮೇಲೆ ಆನೆ ಸಾಲಿನ ಮಂಟಪ, ಹಾಂ ನೋಡಿ, ಆನೆ ಸಾಲುಗಳ ಮಂಟಪ, ಆ ಆನೆ ಸಾಲು ಒಂದು ಒಂದೇ ಕಡೆ ಆನೆ ಸಾಲೊಂದು ನೋಡಿ. ಇದು ಆಂಜನೇಯ ಸ್ವಾಮಿ ವಿಗ್ರಹ ಎಲ್ಲನೂ ಇಲ್ಲೇ ಕಾಣ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿ ಕೆತ್ತನೆ ಆಗದೆ ಅಂದರೆ ಈ ಕಂಬಗಳೆಲ್ಲ ಬಿರುಕು ಬಿಟ್ಬಿಡೋದೆ, ಒಂದ್ಸಲಿ ವಾಲ್ ವಾಲ್ಕೊಂಡಿದೆ. ಈ ಥರ ಇದ್ದಾಗ ಇದು ಎಷ್ಟು ದಿವಸ ಇರ್ತದೆ, ಎಷ್ಟು ದಿನ, ಎಷ್ಟು ಎಷ್ಟು ವರ್ಷ ಇರ್ತದೆ ಅನ್ನೋದೇ ಒಂದು ಪ್ರಶ್ನೆ ಆಗದೆ. ಇದು ನೋಡಿ, ಅಷ್ಟೇ ಅಲ್ಲ, ಈ ಇದೊಂದೇ ಚಿತ್ರ ನೋಡಿ, ಬೋರ್ಡ್ ಮಾತ್ರ ಎರಡೆರಡು ಕಡೆ ಒಂದೊಂದು ಕಡೆ ಎರಡೆರಡು ಕಡೆ ಹಾಕಿದ್ದಾರೆ. ಏನಕ್ಕೆ ಹಾಕಿದ್ದಾರೆ? ಬೀತಿ ಪತ್ರಗಳನ್ನು ಬೀತಿ ಅಂಟಿಸೋದು, ಒಂಥರ ಪಾರ್ಕಿಂಗ್ ಪ್ಲೇಸ್ ಆಗ್ಬಿಟ್ಟಿದೆ ಇದು ನೋಡಿ. ಇದು ಕೋದಂಡರಾಮ ದೇವಸ್ಥಾನಕ್ಕೆ ಅಂದರೆ ಇಲ್ಲಿ ಯಾವುದೋ ಒಂದು ಇನ್ನೊಂದು ದೇವಸ್ಥಾನ ಇದೆ ಪ್ರಸಿದ್ಧ ಹೆಬ್ಬೂರು ದೇವಸ್ಥಾನ ಅಂತ, ಹೆಬ್ಬೂರ್ದು ಕೋದಂಡರಾಮ ಸ್ವಾಮಿ ಅದು ಆರು ಆ ರಸ್ತೆ ಇದು ಒಂದು ಹೆಬ್ಬೂರು ಇದಕ್ಕೆ ಹೋಗೋ ರೋಡು ನೋಡಿ. ಫ್ರಂಟ್ ವ್ಯೂ ನೋಡಿ, ಈ ಬಾಕ್ಲು ಹಾಕ್ದಂಗೆ ಇದೆ ಹೊರತು ಏನೂ ಅದು ಇದೇ ಇಲ್ಲ, ಬಾಗ್ಲು ಪೂಜೆ ಇಲ್ಲ, ಪುನಸ್ಕಾರ ಇಲ್ಲ. ಮತ್ತು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರೋ ಅಥವಾ ಧಾರ್ಮಿಕ ದತ್ತಿ ಇಲಾಖೆಯವರು, ಧಾರ್ಮಿಕ ದತ್ತಿ ಇಲಾಖೆಯವರು ಏನು ಮಾಡ್ತಾ ಇದ್ದಾರೆ?
ದಯವಿಟ್ಟು ಧಾರ್ಮಿಕ ದತ್ತಿ ಇಲಾಖೆಯವರು ಏನು ಮಾಡ್ತಾ ಇದ್ದಾರೆ, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಅವ್ರು ಏನು ಮಾಡ್ತಾ ಇದ್ದಾರೆ? ಹಾಂ, ಈ ಪ್ರತಿಯೊಂದಕ್ಕೂ ನಾವು ಕೋರ್ಟ್ಗೆ ಹೋಗೋಕ್ಕಾಗತ್ತಾ? ಹಾಂ ಹೇಳಿ, ಕೋರ್ಟ್ಗೆ ಹೋಗೋದು ಅಟ್ಲೀಸ್ಟ್ ಬಂದು ಅದು ಕ್ಲೀನ್ ಏನು ಮಾಡೋದು, ಅದು ಸ್ವಚ್ಛವನ್ನು ಸುಣ್ಣ ಅಥವಾ ಬಣ್ಣ ಅದನ್ನು ಅದನ್ನು ವಿರೂಪ ಆಗದಂಗೆ ನೋಡ್ಕೊಳ್ಳುವಂಥದ್ದು ಸಂಬಂಧಪಟ್ಟ ಇಲಾಖೆಯವ್ರ ಕೆಲಸ. ಆದರೆ ಏನು ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ ಹೊರತು ಬೇರೆ ಏನೇನೂ ಇಲ್ಲ. ನೋಡಿ, ಈ ದೇವಸ್ಥಾನ ನೋಡಿ, ಈ ಶಿಲ್ಪಕಲಾಕೃತಿಗಳು ಎಷ್ಟು ಚೆನ್ನಾಗಿದೆ ಅಂದರೆ ಆ ಅಷ್ಟು ಚೆನ್ನಾಗಿರೋದು ಕೂಡ ಜನಗಳು ನೋಡೋಕೆ ಬರ್ತಾ ಇಲ್ಲ. ಯಾಕೆ ಅಂದರೆ ಈ ಗಿಡ ಗುಂಟೆಗಳು ಏನಿವೆ ಕಾಣ್ತಾ ಇವೆ, ಈ ದೇವಸ್ಥಾನಗಳು ಸಂಪೂರ್ಣವಾಗಿ ಶಿಥಿಲಗೊಂಡೋಗದೆ. ಏನಾದ್ರು ಒಂದು ಜೋರಾಗಿ ಮಳೆ ಬಿದ್ದರೆ ಎಲ್ಲಿ ಬಿದ್ದೋಗುತ್ತೋ ಏನೋ. ನೋಡಿ ಹೆಂಗೆ ನೋಡ್ತಾ ಇದ್ದೀರಾ, ಎಷ್ಟು ಗಲೀ ಗೋಡೆಗಳು ಎಷ್ಟು ಗಲೀಜು ಕಾಣ್ತದೆ ನೋಡಿ. ನೋಡಿ ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಆಗಳಲ್ಲಿ ಯಾರೋ ಏನೋ ಬರೆದಿರೋದು, ವಿರೂಪಗೊಳಿಸಿರೋದು, ಬಿರುಕು ಬಿಟ್ಟಿರೋದು, ಇವೆಲ್ಲ ನಾವು ನೋಡ್ತಾ ಇದ್ದೀವಿ. ಬಿರುಕು ಬಿಟ್ಟಿರೋದು ನೋಡ್ತಾ ಇದ್ದೀವಿ ಇಲ್ಲಿ ನೋಡಿ. ಏನೇನೋ ಕಂಬ ವಾಲಿರೋದು, ಎಷ್ಟು ಹೆಚ್ಚು ಕಡಿಮೆ ಆದರೆ ಏನಾದ್ರು ನೋಡಿ ಎಷ್ಟು ಗೋಡೆ ಗಲೀಜಾಗಿದೆ ಅನ್ನೋದು ಇಲ್ಲಿ ತೋರಿಸುತ್ತೆ. ಉಗ್ರ ನರಸಿಂಹಸ್ವಾಮಿ ವಿಗ್ರಹ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಅಷ್ಟು ಚೆನ್ನಾಗಿದೆ ಉಗ್ರ ನರಸಿಂಹಸ್ವಾಮಿ ವಿಗ್ರಹ. ನೋಡಿ, ಈಗಾಗಲೇ ನೋಡ್ತಾ ಇದ್ದೀರಾ, ತಿರ್ಗಿ ಇನ್ನೊಂದು ವಿಗ್ರಹಗಳು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಅಲ್ಲಿ ಗೋಡೆಗಳು ಕೂಡ ಕಂಬಗಳು ಕೂಡ ಬಿರುಕು ಬಿಟ್ಟಂಗಾಗಿದೆ. ತಿರ್ಗಾ ಮತ್ತೆ ಮತ್ತೆ ನೋಡ್ತಾ ಇದ್ದೀವಿ. ನೋಡಿ, ಇಲ್ಲಿ ಒಂದು ವಿಗ್ರಹದ ಕಲಾಕೃತಿಗಳು ಅಂದರೆ ಹಾವುಗಳು, ಒಂದು ಎರಡು ರೀತಿಯ ಹಾವುಗಳು, ಕೊನೆಗಳು ಹೆಂಗೆ ಅದು ಅದೇ ಇಲ್ಲಿ ಗಲೀಜುಗಳು ಹೆಂಗೆ ಈ ಗುಂಡಿಗಳು ಬಿದ್ದುಬಿಟ್ಟು ಗುಂಡಿಗಳ ಮೇಲೆಲ್ಲ ಗಲೀಜುಗಳು, ಮತ್ತು ಈ ಥರ ಬರವಣಿಗೆಗಳು ಅವಶ್ಯಕತೆ ಇದೆಯಾ ದೇವಸ್ಥಾನಗಳ ಮೇಲೆ? ಏನೋ ಒಂದು ಶುಚಿಗೊಳಿಸಿದರೆ ಏನೋ ಮಾಡಿದ್ರೆ ಈ ಥರ ಒಂದು ಬರವಣಿಗೆ ಏನೇ ಬೇಕಾಗಿದೆ. ನೋಡಿ ಎಷ್ಟು ಗಲೀಜಾಗಿದೆ, ಮೇಲೆಲ್ಲ ಎಷ್ಟು ಮೇಲೆಲ್ಲ ಎಷ್ಟು ಇದಾಗಿದೆ, ಮೇಲೆಲ್ಲ ಕಪ್ಪು ಕಪ್ಪು ರಂಧ್ರಗಳು, ಮತ್ತು ಏನೋ ಒಂದು ರೀತಿಯ ಅಸಹ್ಯಕರವಾದ ಇದು ಏನೋ ಬಿರುಕು ಬಿಟ್ಟು ಹಂಗೆ ಕಾಣೋದು. ದೇವಸ್ಥಾನ ಇನ್ನೆಲ್ಲೂ ಇವತ್ತು ನಾಳೆ ಬಿದ್ದು ಹೋಗ್ಬೋದು ಏನೋ ಅನ್ನಿಸ್ತದೆ. ನೋಡಿ ಈಗ ಇನ್ನು ಇದು ನೋಡ್ತಾ ಇದ್ದೀರಾ, ಕಂಬ ನೋಡ್ತಾ ಇದ್ದೀರಾ, ಒಂದೊಂದು ಕಂಬದಲ್ಲಿ ಒಂದೊಂದು ರೀತಿಯ ಸೌಂಡು, ಒಂದೊಂದು ಕಡೆಗೂ ಒಂದೊಂದು ರೀತಿಯ ಸೌಂಡುಗಳು ನಾವು ಕೇಳ್ತೇವೆ. ಈ ಥರ ಒಂದು ಶಿಲ್ಪಕಲೆ ಇಲ್ಲಿರುವಾಗ ಇದನ್ನು ಸಂರಕ್ಷಣೆ ಯಾಕೆ ಯಾರು ಮಾಡ್ತಾರೆ? ಧಾರ್ಮಿಕ ದತ್ತಿ ಇಲಾಖೆಯವರು ಅಥವಾ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ಈ ಕೂಡಲೇ ಸಂರಕ್ಷಣೆಯನ್ನು ಮಾಡಬೇಕು. ದಯವಿಟ್ಟು ಸಂರಕ್ಷಣೆ ಮಾಡಲಿಲ್ಲ ಅಂದರೆ ಜನಗಳು ನಾಳೆ ದಿವಸ ನೋಡಿ ವೀಕ್ಷಕರೇ, ಇಲ್ಲಿ ಈ ಕಂಬದಲ್ಲಿ ನೋಡ್ತಾ ಇದ್ದ ದಶಾವತಾರದ್ದು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಮತ್ಸ್ಯಾವತಾರ, ಕೂರ್ಮಾವತಾರ ಮತ್ತು ವಾಮನಾವತಾರ, ಕಲ್ಕಿ ಅವತಾರ. ಇದನ್ನು ಆರ್ಕಿಯಾಲಜಿಸ್ಟೇ ಕೂಡ ಇದನ್ನು ನೋಡ್ಬಿಟ್ಟು ಇದು ಅದೇನೇ ಅಂತ ಒಂದು ಫೈಂಡ್ ಔಟ್ ಮಾಡಬೇಕು. ಯಾಕೆಂದರೆ ಅಷ್ಟು ವಿರೂಪಗೊಂಡಿದೆ. ಈ ಥರ ಒಂದು ವಿರೂಪಗೊಂಡಿರುವಾಗ ಜನಗಳು ಇಲ್ಲಿಗೆ ಹೇಗ್ತಾರೆ ಬರ್ತಾರೆ. ಪೂಜೆ ಪುನಸ್ಕಾರ ಯಾವಾಗೋ ಒಂದ್ಸಲ ನಡೀತದೆ. ಈ ವಿಜಯದಶಮಿ ಅಂತ ಜೋರಾಗಿ ಮಾಡಬೇಕಾಗಿತ್ತು. ಈ ವರದರಾಜ ಸ್ವಾಮಿ ದೇವಸ್ಥಾನದಲ್ಲಿ ಯಾವಾಗಲೂ ಬಣ್ಣಗಳ ಹಾಕಿ ವಿದ್ಯುತ್ ಅಲಂಕಾರ ಮಾಡಿ ಹಬ್ಬವನ್ನು ಮಾಡಬೇಕು. ಅಂಥದ್ರಲ್ಲಿ ಇವತ್ತು ನೋಡೋದಿಲ್ಲ, ಕೇಳೋದಿಲ್ಲ. ಈ ಹಿಂದೂ ದೇವಸ್ಥಾನಗಳು ಅಂತ ಅಂದರೆ ಈ ಸಿದ್ದರಾಮಯ್ಯ ಸರ್ಕಾರ ಅಷ್ಟೇ, ಅಷ್ಟಕ್ಕಷ್ಟೇ. ನೋಡಿ, ವಾಮನ ಅವತಾರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ಇದು ನೋಡಿ, ಈಗ ಇದರ ನೆಕ್ಸ್ಟ್ ಇನ್ನೊಂದು ನೋಡಿ, ಅದರ ಕಂಬ ಒಂದು ತೋರಿಸ್ತೀನಿ. ಇನ್ನೊಂದು ಕಂಬ ನೋಡಿ, ಈಗ ಬರ್ತಾ ಇದೆ. ಈ ಕಂಬದಲ್ಲಿ ನೋಡಿ ಎಷ್ಟು ಕಪ್ಪು ಮಸಿ ಇದೆ. ಈ ಇನ್ನ ಹಂಗೆ ಇದಾಗಿ ಇದಾಗಿ ಜಾರಿ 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 ಒಂದೊಂದೇ ಕಲ್ಲು ಬಿದ್ದು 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 ಅದು ನಾಳೆ ದಿವಸ ಶಿಥಿಲಗೊಂಡು ತೊಂದರೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾಳೆ ದಿವಸ ಅದು ಸು ಸಂರಕ್ಷಿತ ಪ್ರದೇಶ ಆಗಲ್ಲ, ಖಾಲಿ ಜಾಗ ಆಗೋದು ಆಗ್ಬೋದು. ಇದನ್ನು ಸಂರಕ್ಷಣೆ ಮಾಡೋದು ಯಾವಾಗ ಸಂಬಂಧಪಟ್ಟ ಇಲಾಖೆಯವರು ಯಾವಾಗ ಮಾಡ್ತಿದ್ದೀರಾ? ದಯವಿಟ್ಟು ತಿಳಿಸ್ಬೇಕು ಸಾರ್ವಜನಿಕರಿಗೆ. ನೋಡಿ, ದಯವಿಟ್ಟು ಇದು ಯಾವಾಗ ಮಾಡ್ತಿದ್ದೀರಾ ಅನ್ನೋದು ದಯವಿಟ್ಟು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ತಿಳಿಸ್ಬೇಕು. ಯಾವಾಗ ಸಂರಕ್ಷಣೆ ಮಾಡ್ತೀರಾ, ಇದನ್ನು ಯಾವಾಗ ಜೀರ್ಣೋದ್ಧಾರ ಮಾಡ್ತೀರಾ ಅನ್ನೋದು ತಿಳಿಸ್ಬೇಕಾಗತ್ತೆ. ನೋಡಿ, ಈಗ ದೂರದಿಂದ ನೋಡ್ತಾ ಇದ್ದಾಗ ಕಂಬಗಳೆಲ್ಲ ಹೆಂಗೆ ವಾಲ್ಕೊಟ್ಬಿದ್ದಿದೆ. ಇದು ಸಂರಕ್ಷಣೆ ಯಾವಾಗ, ಇದು ಸುರಕ್ಷಿತವಾಗಿ ನೋಡ್ಕೊಳ್ಳೋದು ಯಾವಾಗ? ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟು, ಧಾರ್ಮಿಕ ದತ್ತಿ ಇಲಾಖೆಗೆ ಮುಖ್ಯ ಪ್ರಮುಖವಾಗಿ ಧಾರ್ಮಿಕ ದತ್ತಿ ಇಲಾಖೆಯವರ ಬರೋದು. ನೋಡಿ, ಇದು ಬಹಳ ಹಿಂದೆ ಜೀರ್ಣೋದ್ಧಾರ ಮಾಡಿ ಅದನ್ನ ನೀಟಾಗಿ ಮಾಡಿದ್ರು.
ನೋಡಿ ವೀಕ್ಷಕರೇ, ಇದೊಂದು ವಿಶೇಷವಾದ ರೀತಿ ಕಲಾಕೃತಿ ತುಂಬ ಬಹಳ ಚೆನ್ನಾಗಿದೆ.
ಆ ಒಂದು ಚಿತ್ರವನ್ನು ಇಲ್ಲಿ ನೋಡ್ತಾ ಇದ್ದೀವಿ. ಈಗ ಆ ಚಿತ್ರ ಇಲ್ಲಿ ಇಲ್ಲಿಲ್ಲ, ಇಲ್ಲಿ ಈ ಚಿತ್ರ ಇಲ್ಲಿ ಕಾಣ್ತಾ ಇಲ್ಲ.
ನೋಡಿ, ಎಷ್ಟು ಮಟ್ಟಿಗೆ ಒಂದು ರೀತಿ ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ.
ಇಲ್ಲಿಗೆ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ನಮಸ್ಕಾರ. ಬಹಳ ಹಿಂದೆ ತೆಗೆದಂತಹ ಜೀರ್ಣೋದ್ಧಾರ ಮಾಡಿ ತೆಗೆದಂಥ ಒಂದು ನೋಟ ಇದು. ಈಗ ಈಗ ಆ ಸ್ಥಿತಿ ಇಲ್ಲ ಇಲ್ಲ ಈಗ.